Mouni ಅಮಾವಾಸ್ಯೆಯಂದು ಪುಣ್ಯ ಸ್ನಾನಕ್ಕೆ ನೆಲದಲ್ಲಿ ಮಲಗಿದ್ದ ಯಾತ್ರಾರ್ಥಿಗಳ ಪಾಡೇನಾಯ್ತು? Mahakumbh ದ ಸಂಗಮ್ ಪ್ರದೇಶದಲ್ಲಿ ಬುಧವಾರ ಮುಂಜಾನೆ ಸಂಭವಿಸಿದ ಕಾಲ್ತುಳಿತದಲ್ಲಿ ಮೂವತ್ತು ಜನರು ಸಾವನ್ನಪ್ಪಿದ್ದಾರೆ. ಅತ್ಯಂತ ಮಂಗಳಕರ ದಿನಗಳಲ್ಲಿ ಒಂದಾದ ಮೌನಿ ಅಮಾವಾಸ್ಯೆಯಂದು ಧಾರ್ಮಿಕ ಸ್ನಾನ ಮಾಡಲು ಅಪಾರ ಸಂಖ್ಯೆಯ ಭಕ್ತರು ಧಾವಿಸಿದಾಗ ಸಾವು ಸಂಭವಿಸಿದೆ ಎಂದು ಅಧಿಕಾರಿಗಳು ತಿಳಿಸಿದ್ದಾರೆ. ಉತ್ಸವದಲ್ಲಿ ನೆಲದ ಮೇಲೆ ಮಲಗಿದ್ದ ಯಾತ್ರಾರ್ಥಿಗಳ ಮೇಲೆ ಭಕ್ತರು ತುಳಿದಿದ್ದಾರೆ. ಘಾಟ್ಗಳ ಸುತ್ತ ಹಾಕಲಾಗಿದ್ದ Barricades ಗಳು ಮತ್ತು ಅಖಾಡಗಳು ವಿಪರೀತದ ಕಾರಣ ಬಿಟ್ಟುಕೊಟ್ಟಿವೆ ಎಂದು Mahakumbh ದ ಉಪ ಮಹಾನಿರೀಕ್ಷಕ ವೈಭವ್ ಕೃಷ್ಣ ಪ್ರಸ್ತಾಪಿಸಿದರು. ಸಂಗಮ್ ಮತ್ತು ಇತರ ಪ್ರದೇಶಗಳ ಸುತ್ತಲೂ Barricades ಗಳನ್ನು ಹಾಕಲಾಗಿತ್ತು. ಘಾಟಿಯ ಸುತ್ತಲಿನ Barricades ಗಳು, ಅಖಾಡಗಳು ಮುರಿದು ಬಿದ್ದಿವೆ. ಈ ಕಾರಣದಿಂದಾಗಿ Brahma Muhurat ಶುಭ ಮುಹೂರ್ತಕ್ಕಾಗಿ ನೆಲದ ಮೇಲೆ ಮಲಗಿದ್ದ ಭಕ್ತರು ಧಾರ್ಮಿಕ ಸ್ನಾನ ಮಾಡಲು ಧಾವಿಸಿದ ಇತರ ಭಕ್ತರು ಹೆಜ್ಜೆ ಹಾಕಿದರು. ಜನಸಮೂಹವು ವಿಪರೀತವಾಗಿ ಮುಂದಕ್ಕೆ ನುಗ್ಗಿದ್ದರಿಂದ ನೆಲದ ಮೇಲೆ ಮಲಗಿದ್ದ ಕೆಲವರು ನುಜ್ಜುಗುಜ್ಜಾದರು ಎಂದು ಅವರು ಹೇಳಿದರು. ಕೇವಲ ಪವಿತ್ರ ಸ್ನಾನ ಮಾಡಲು ಆಗಮಿಸಿದ ಭಕ್ತರು ಬ್ರಹ್ಮ ಮುಹೂರ್ತಕ್ಕಾಗಿ ನೆಲದ ಮೇಲೆ ಮಲಗಿರುವ ಜನರನ್ನು ಗಮನಿಸದ ಕಾರಣ ಘಟನೆ ಸಂಭವಿಸಿದೆ ಎಂದು ಅಧಿಕಾರಿ ತಿಳಿಸಿದ್ದಾರೆ. ಕಾಲ್ತುಳಿತದಲ್ಲಿ ಮೂವತ್ತು ಮಂದಿ ಸಾವನ್ನಪ್ಪಿದ್ದು, ಅರವತ್ತು ಮಂದಿ ಗಾಯಗೊಂಡಿದ್ದಾರೆ.